ಅಕ್ಕ, ಅಕ್ಕ, ಯಾರನ್ನ ಇದ್ದೀರಾ ಗಿರೀಶಣ್ಣ?
ಯಾರಪ್ಪ ಅದು? ನಮ್ ಗಿರೀಶನ್ ಹುಡುಕಿ ಬಂದಿರಂಗಿದ್ದಾರೆ. ಯಾರದು? ಬರ್ರಿ, ಒಳಕ್ಕೆ ಇದ್ದೀವಿ. ಓಹೋ, ತಿಪ್ಪೆ. ಏನು ತಿಪ್ಪೆ, ನಿಮ್ ಸಾವುಕಾರ ಹೇಳ್ ಕಳ್ಸಿದ್ನೇನು ಮಗಳನ್ನ ಕರ್ಕೊಂಡು ಹೋಗಕ್ಕೆ ಬರ್ಬೇಕಂತೆ ಅಂತಾನ? ಹಾ, ಅದಕ್ಕೆ ಹೇಳೋಗಕ್ ಬಂದ, ಕರ್ಕೊಂಡು ಹೋಗಕ್ ಬಂದು? ಹಾ.
ಅಯ್ಯೋ ಇಲ್ಲ ಕಣಕ್ಕ, ಅದು ನಿಮ್ಗೊಂದು ಸಂತೋಷದ ವಿಚಾರ ಹೇಳ್ಬೇಕಾಗಿತ್ತು. ಎಲ್ಲಿ ಗಿರೀಶಣ್ಣ ಇಲ್ವಾ ಮನೆಗೆ?
ಸಂತೋಷದ ವಿಚಾರನ? ಏನಪ್ಪ ಅದು? ಹಾ, ಏನ್ ಸಂತೋಷದ ವಿಚಾರ ಹೇಳು.
ಅಲ್ಲ, ನಮ್ ಗಿರೀಶಣ್ಣನು ಇದ್ದಿದ್ರೆ ಚೆನ್ನಾಗಿರುತ್ತೆ ಹೇಳಕ್ಕೆ ಅಂತ ಅಷ್ಟೇನೆ. ಹಾ, ಎಲ್ಲೋಯ್ತು ಅವಣ್ಣ?
ಅಮ್ಮ, ಈ ತಿಪ್ಪಣ್ಣ ಯಾವಾಗ ಬಂದ್ರು? ಏನಕ್ಕೆ ಬಂದಿದ್ದಾರೆ ಇಲ್ಲಿಗೆ? ಏನೋ ಸಂತೋಷದ ವಿಚಾರನ ಹೇಳ್ ಕಳ್ಸಾರಂತೆ ಅವ್ರ ಸಾವುಕಾರರು, ಅದಕ್ಕೆ ಹೇಳೋಗಣ ಅಂತ ಬಂದವನೇ ತಿಪ್ಪೆ. ಹಾ, ನಿಮ್ಮ ಅಣ್ಣ ಇನ್ನು ಎಲ್ಗೋದ್ನಮ್ಮ? ಇಲ್ಲೇ ಇದ್ದ ಅವಾಗಿನ. ಹಾ, ಇಲ್ಲೇ ಎಲ್ಲ ಹೊರಗಡೆಗೆ ಹೋಗ್ ಬರ್ತೀನಿ ಅಂತ ಹೋದ್ನಮ್ಮ, ಬರ್ಲಿಲ್ವೇ? ನಾನು ಬರ್ತಾನೆ ಇರು. ಇರಪ್ಪ, ಒಂದ್ 5 ನಿಮಿಷ ಬರ್ತಾನೆ ನೋಡೋಣ. ಅವ್ನ್ ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಾ ಇದ್ಯಾ? ಅವ್ನ್ ಬಂದ್ಬಿಡ್ತಾನೆ, ಹೇಳಿವಂತಿರು. ಹಾ, ನಾವಿನ್ನೇನ್ ಮಾಡಕ್ಕಾಗತ್ತೆ ಹೇಳಲ್ಲ ಅಂತಂದ್ರೆ? ಅವ್ನ್ ಬಂದ್ಮೇಲೆ ಹೇಳ್ತೀನಿ ಅಂದ್ರೆ. ಹಾ, ಇರು, ಬಾ ಕುಕ್ಕ ಬೈತ್ಲಾಗೆ. ಅಮ್ಮ, ಅಣ್ಣ ಬಂದ ಅನ್ಸುತ್ತೆ. ಹಾ.
ಏನ್ ತಿಪ್ಪೆ, ಏನ್ ಬಂದಿದ್ದು? ಹಾ, ಏನ್ ನೇತ್ರ ಏನಾದ್ರು ಹೇಳ್ ಕಳ್ಸಿದ್ಲಾ? ಏನೂ ಇಲ್ಲ ಕಣಣ್ಣ, ಅದು ನಿಮ್ಗೊಂದು ಖುಷಿ ವಿಚಾರ ಹೇಳ್ಬೇಕಾಗಿತ್ತು, ಅದಕ್ಕೆ ನಮ್ಮ ಸಾವ್ಕಾರನೇ ಹೇಳ್ಬಿಟ್ಟು ಕರ್ಕೊಂಬರೋಗು ಅಂತ ಕಳ್ಸಿದ್ರು. ಖುಷಿ ವಿಚಾರನ? ಏನದು? ಹಾ, ಅದು ನೀವು ತಂದೆ ಆಗ್ತಾ ಇದ್ದೀರಾ. ನಮ್ಮ ನೇತ್ರಮ್ಮರು ತಾಯಿ ಆಗ್ತಾ ಇದ್ದಾರೆ. ಹಾ, ಹೌದಾ? ನಾನು ಅಪ್ಪ ಆಗ್ತಿದ್ದೀನ? ಹಾ, ನೇತ್ರ ತಾಯಿ ಆಗ್ತಿದ್ದಾಳ? ಹೌದು ಗಿರೀಶಣ್ಣ, ಹಾ ಹಾ, ಈ ವಿಷಯನೇ ಹೇಳ್ಬೇಕು ಅಂತನ ಸಾವ್ಕಾರರು ನನ್ನ ಕಳ್ಸಿದ್ದಾರೆ. ಹಾ, ನೀವು ಈ ಕೂಡ್ಲೇನೆ ಬರ್ಬೇಕಂತೆ ಊರಿಗೆ. ಅಮ್ಮ ನೋಡ್ದೇನಮ್ಮ, ನಿನ್ನ ಅಜ್ಜಿ ಮಾಡ್ತಾ ಇದ್ದಾಳೆ ನಿನ್ ಸೊಸೆ. ಹಾ, ನಾನು ಅಪ್ಪ ಆಗ್ತಾ ಇದ್ದೀನಿ. ಸುಜಿ, ನೀನ್ ಅತ್ತೆ ಆಗ್ತಾ ಇದೀಯ ಕಣಿ.
ಅಲ್ಲ, ಅಪ್ಪ ಆಗ್ತಾ ಇದೀನಿ ಅಂದ ತಕ್ಷಣ ಅವ್ಳು ಮಾಡಿರೋದೆಲ್ಲ ಮರ್ತ್ಬಿಟ್ಟು ಹೆಂಗೆ ಖುಷಿ ಪಡ್ತಾ ಇದೀಯ ನೋಡು. ಹಾ, ಅಯ್ಯೋ ಅಮ್ಮ, ಖುಷಿ ಪಡೋ ವಿಚಾರಕ್ಕೆ ಖುಷಿ ಪಡದೆ ಇನ್ನೇನು ದುಃಖ ಪಡಕ್ಕಾಗುತ್ತಾ? ನೀನ್ ನೋಡಿ ಹೆಂಗ್ ಮಾತಾಡ್ತಾ ಇದ್ಯಾ? ಹಾ.
ಹೌದಮ್ಮ, ಅವಳು ಏನೇ ಮಾಡಿರ್ಬೋದು, ಆದ್ರೆ ಅವಳು ಬೆಳೀತಾ ಇರೋ ಹೊಟ್ಟೆಲ್ ಬೆಳೀತಾ ಇರೋ ಮಗು ನಂದೇ ತಾನೇ. ಹಾ, ನಾನು ಅಪ್ಪ ಆಗ್ತಿದ್ದೀನಿ ಅಂದ್ರೆ ಸಂತೋಷ ಪಡದೆ ಇನ್ನೇನು ದುಃಖ ಅಳ್ತಾ ಕುತ್ಕೊಂಬಕ್ಕಾಗತ್ತೇನಮ್ಮ? ಹಾ, ಅಯ್ಯೋ ನನಗಂತೂ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ? ಇಷ್ಟು ವರ್ಷ ಹೆಂಗೋ ಮಕ್ಳಿರ್ಲಿಲ್ಲ ಅಂತ ಹೇಳಿ ಎಲ್ಲರೂ ಕೇಳ್ತಾ ಇದ್ರು ಯಾವಾಗ ಯಾವಾಗ ಖುಷಿ ವಿಚಾರ ಹೇಳೋದು ಅಂತನ. ಹೆಂಗೋ ಕೊನೆಗೂ ಆ ದೇವ್ರು ಕಣ್ಬಿಟ್ಬಿಟ್ನಲ್ಲ. ಹೌದು ಗಿರೀಶಣ್ಣ, ಈ ಕೂಡಲೇ ನೀವು ಹೊರಟು ಬರ್ಬೇಕಂತೆ. ಹಾ, ಸಾವುಕಾರರು ಹೇಳ್ ಕಳ್ಸಿದ್ದಾರೆ, ಕರ್ಕೊಂಬಾಳಿ ಅಂದ್ರು ನಾ ಅಂತನ.
ಇಲ್ಲ ಇಲ್ಲ, ಏ ಗಿರೀಶ, ನೀನ್ ಯಾವುದೇ ಕಾರಣಕ್ಕೂ ಹೋಗ್ಬೇಡ. ಹಾ, ಅಲ್ಲ, ಬಾಯಿಗೆ ಬಂದಂಗೆ ಮಾತಾಡಿ ಇಲ್ದೇ ಇರೋದೆಲ್ಲನ ಜಗಳ ತಂದಿಕ್ಕಿ ಉಪ್ಪಿನಕಾಯಿನೇನೆ ವ್ಯಾಪಾರನೇನೆ ನಿಲ್ಲಿಸ್ಬೇಕು ಅಂತ ಹೇಳಿ ಏನೇನೋ ಕಿತಾಪತಿ ಮಾಡಿರೋಳ್ಗೆ ನೀ ಹೋಗಿ ಕರ್ಕೊಂಬರ್ಬೇಕಿತ್ತೀಯ. ಹೋಗಿ ಬೇಡ ಬೇಡ, ಬೇಕು ಅಂದ್ರೆ ಅವರೇ ಕರ್ಕೊಂಬಂದು ಬಿಡ್ಲಿ, ನೀನಂತೂ ಹೋಗ್ಬೇಡ. ಹೋದ್ರೆ ನಾವೇ ಸದ್ರ ಆಗ್ತೀವಿ, ನಮಗ್ ಮರ್ಯಾದೆ ಇಲ್ಲ ಅಂತಾರೆ. ಹಾ.
ಅಯ್ಯೋ, ಇದೇನಕ್ಕ ಹಿಂಗೆ ಹೇಳ್ತಾ ಇದ್ಯಾ? ಏನೋ ಜಗಳ ಆಗಿರ್ಬೋದು ಗಂಡ ಹೆಂಡತಿ ಮಧ್ಯೆ, ಹಂಗಂತ ಹೇಳಿ ಇಂಥ ಸಂದರ್ಭದಲ್ಲೂ ಗಂಡ ದೂರ ಇದ್ರೆ ನಮ್ಮ ಚಿಕ್ಕಮ್ಮರ್ಗೆ ಎಷ್ಟು ಬೇಜಾರಾಗಲ್ಲ ಹೇಳ್ರಿ. ನೀವೇನಕ್ಕ ಹಿಂಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ ವಂಶದ ಕುಡಿನ ನಮ್ಮ ಅಮ್ಮವರು ಹೊಟ್ಟೆಲಿ ಒಟ್ಕೊಂಡಿದ್ದಾರೆ, ಈ ಸಂದರ್ಭದಲ್ಲಿ ನೀವು ಹೋಗೋದು ಬೇಡ ಹಂಗೆ ಹಿಂಗೆ ಅಂತನ ಹೇಳ್ತಾ ಇದ್ದೀರಲ್ಲ. ಹಾಂ, ನೀವು ದೊಡ್ಡರಾಗಿ ಹಿಂಗೆ ಹೇಳ್ಬೋದೇನಕ್ಕ? ಹೌದು, ನಮ್ಮ ಅಮ್ಮ ಹೇಳಿರೋದೇ ಸರಿ. ನಮಗೆ ಎಲ್ಲನ ಮರ್ಯಾದೆ ಕೊಡ್ದಲೇನೆ ಹೋಗಿದ್ದಾಳೆ ಅವಳು. ಹ್ಞೂ, ನನಗೇನೋ ಖುಷಿನೇ ಐತಿ ನಾನು ತಂದೆ ಆಗ್ತಿದ್ದೀನಿ ಅಂತನ. ಆದರೆ ಅವಳ ಅಹಂಕಾರ ಕಮ್ಮಿ ಆಗಿರಲ್ಲ ಇನ್ನೂ. ನಾವಾಗಿ ನಾವು ಹೋದ್ರೆ ಇನ್ನನ ಅಹಂಕಾರ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಬರಲ್ಲ. ನಾವಾಗಿ ನಾವು ಹೋಗಿ ಬೇಡ್ಕೋಬೇಕಂತೆ ಅವಳಿಗೆ, ಅಲ್ಲಿವರೆಗೂ ಬರಲ್ಲ ಅಂತ ಹೇಳೋಗಿದ್ಲು ಹೋಗ್ಬೇಕಾದ್ರೆ. ಈಗೇನಾದ್ರೂ ಹೋದ್ರೆ ನಾ ತಗ್ಗಿ ಬಂದೇವ್ರೆ ಇವರು ಅಂತ ಹೇಳಿ ಇನ್ನನ ನಮ್ಮನ್ನ ತಾಚಾರ ಮಾಡ್ಕೊಬಿಡ್ತಾಳೆ. ನಾವು ಬರಲ್ಲ. ಬೇಕು ಅಂದ್ರೆ ಅವಳನ್ನೇನೆ ಕರ್ಕೊಂಬಂದು ಬಿಡಕ್ಕೆ ಹೇಳ್ರಿ ಅವ್ರ ಅಪ್ಪಗೆ. ಹಾಂ, ಅವ್ರ ಅಪ್ಪ ಅಮ್ಮನ ಬಗ್ಗೆ ನಮಗೆ ಗೌರವ ಐತೆ. ಆದ್ರೆ ಹಿಂಗೆಲ್ಲ ಮಗಳು ಮಾಡಿದ್ರೆ ಯಾರು ಸಹಿಸ್ಕೊಂಬೋದಿಲ್ಲ. ಹಾಂ. ಅಯ್ಯೋ, ಇದೇನು ಗಿರೀಶಣ್ಣ, ನೀವು ಎಲ್ಲ ತಿಳಿದಿರೋರಾಗಿ ಓದಿರೋರಾಗಿ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹೆಂಡ್ತಿ ಬಸ್ರಿ ಅನ್ನೋದು ಗೊತ್ತಾದ್ರೆ ಸಂತೋಷ ಪಡ್ಕೊಂಡು ಓಡ್ ಬರ್ತೀರಾ ನನ್ನ ಜೊತೆಗೆ ಅಂತ ನಾನು ತಿಳ್ಕೊಂಡಿದ್ರೆ ನೀವೂ ಹಂಗೆ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಅಮ್ಮ ಮಾತಾಡ್ದಂಗೆ. ಏನೋ ಜಗಳ ಆಗಿರ್ಬೋದು, ಎಲ್ಲರ ಮನೇಲೂ ಆಗ್ತವೆ, ಹಂಗಂತ ಹೇಳಿ ಅದನ್ನೇ ಸಾಧಿಸಕ್ಕಾಗುತ್ತಾ? ಹಾಂ, ನೋಡ್ತಿಪ್ಪಣ್ಣ, ನಾವ್ ಹೇಳೋದು ಇಷ್ಟೇನೆ. ಅವಳಾಗಿ ಅವಳು ಜಗಳ ಮಾಡ್ಕೊಂಡು ನಾನು ಯಾವತ್ತು ಬರಲ್ಲ, ನೀವಾಗಿ ನೀವು ಬಂದು ಕಾಲಿಗೆ ಬಿದ್ದು ಬೇಡ್ಕೊಂಡ್ರೆ ನಾನು ಬರೋದು ಅಂತ ಹೇಳೋಗವಳೆ. ಹಂಗಿದ್ಮೇಲೆ ನಾವು ಯಾವತ್ತಿಗೂ ಬರಾರಲ್ಲ. ಹ್ಞೂ, ಅವಳೇ ಬರಬೇಕು ಈ ಮನೆಗೆ. ಹಾಂ, ಹಂಗಾದ್ರೆ ನೀವಿವಾಗ ಬರಲ್ವಾ? ಸಾಹುಕಾರರು ಹೇಳ್ ಕಳ್ಸಿದಾರೆ, ಅಮ್ಮೋರು ಹೇಳ್ ಕಳ್ಸಿದಾರೆ, ಅವ್ರಿಗಾದ್ರೂ ಅವ್ರು ಹೇಳ್ ಕಳ್ಸಿರೋದ್ಕಾದ್ರೂ ಬೆಲೆ ಕೊಟ್ಟು ಬರ್ಬೇಕಲ್ವಾ?
ಅವರಿಗೆ ಬೆಲೆ ಕೊಟ್ಟು ಇವತ್ತೇನಾದ್ರೂ ನನ್ನ ಮಗ ಬಂದ್ರೆ ಗುಲಾಮ ಗುಲಾಮ ಅಮ್ಮಂಗೆ ಮಾಡ್ಕೊಂಡ್ಬಿಡ್ತಾಳೆ. ಇನ್ನೊಂದ್ ದಿವಸ ಅಂತಾಳ ಅವಳು, ಅಲ್ಲ ಕೆನ್ನೆಗೆ ಹೊಡೆದು ನೀನೇ ತಾನೇ ಬಂದವನು ಕರಿಯಕ್ಕೆ, ಯಾಕೆ ಬಂದಿದ್ದೆ ಹಂಗೆ ಹಿಂಗೆ ಅಂತ ಅಂತಾಳೆ. ಹಾ, ಅವಳು ಬದ್ಲಾಗಿಲ್ಲ ಬದ್ಲಾಗಿಲ್ಲ ಇನ್ನನ. ಅವಳ ತಾಯಿ ಆಗ್ತಾ ಇರ್ಬೋದು, ಆದ್ರೆ ಅವಳ ಬುದ್ಧಿ ಮಾತ್ರ ಬದ್ಲಾಗಿರಲ್ಲ. ಅವಳಿಗೆ ಅಹಂಕಾರ ಇಷ್ಟು ಅಷ್ಟು ಇಲ್ಲ. ನನಗೆ ನನ್ನೇನೆ ಬಾಯಿಗೆ ಬಂದಂಗೆ ಬೈತಾಳೆ. ಅಲ್ಲ, ಏನೋ ಕಷ್ಟಪಟ್ಟು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ರೆ ನಮ್ಮ ಸೂಜಿನೇನೆ ಬಾಯಿಗೆ ಬಂದಂಗೆ ಅಂತಾಳೆ. ಅವಳಿಂದಾನೇ ಉಪ್ಪಿನಕಾಯಿ ವ್ಯಾಪಾರ ಆಗ್ತಾ ಇರೋದು, ನಾನ್ ಮಾಡಿರೋದು, ನಾನ್ ಕಟ್ಟಿರೋದು, ಹಂಗೆ ಹಿಂಗೆ ಅಂತಾನೆ ಅದನ್ನೇ ಹಾಳು ಮಾಡಕ್ ನೋಡಿದ್ಲು ಅವಳು. ಹಾ, ಅದು ಅಲ್ದೇನೆ 20,000 ರೂಪಾಯಿ ಬೇರೆನೆ ನಮ್ಗೆ ಹೇಳ್ದೆ ಕೇಳ್ದಲೇನೆ ಸಿಕ್ಕಿದಾರ್ಗೆಲ್ಲ ಕೊಟ್ಟೆವಳೆ ಅವಳು. ಅವಳೇ ಅವಳ ಸಾವಿತ್ರಿ ಎಂಬಾಳು ಇಸ್ಕೊಂಡಿರೋ ದುಡ್ಡು ಇಸ್ಕೊಂಡಿರೋ ದುಡ್ಡು ಕೇಳಿರೆ ನಮ್ಮನೆ ಬಾಯಿಗೆ ಬಂದಂಗೆ ಅಂತಾಳೆ. ನನ್ನ ಮೇಲೆ ಕೈ ಮಾಡಕ್ ಬರ್ತಾಳೆ, ಜುಟ್ಟು ಹಿಡಿದು ಒದ್ಯಕ್ ಬರ್ತಾಳೆ. ಎಲ್ಲ ಈ ನೇತ್ರನಿಂದ ಆಗಿರೋದು ಇಷ್ಟೆಲ್ಲನ. ಇಷ್ಟೆಲ್ಲ ನಾವು ಅವಳ ಹತ್ರ ಮಾತು ಕೇಳ್ಬೇಕಂದ್ರೆ ನೇತ್ರನೇ ಕಾರಣ. ಹಂಗಿದ್ಮೇಲೆ ಅವಳೇ ಬರ್ಬೇಕು, ಅವಳಾಗಿ ಅವಳು ಈ ಮನೆಗೆ ಬರೋವರೆಗೂ ನಾವ್ ಅಲ್ಲಿಗೆ ಬರಲ್ಲ. ಹಾ, ಅಷ್ಟೇನೆ. ಹೋಗು ನಿಮ್ ಸಾವುಕಾರರಿಗೂ ಆ ಕಾಳಮ್ಮವ್ರಿಗೂ ಹೇಳೋಗು ಹಿಂಗಂದ್ರು ಅಂತಾನ. ಹಾ.
ಹೌದಾ? ಮತ್ತೆ ಗಿರೀಶಣ್ಣನ ಕಳ್ಸಲ್ವೇನಕ್ಕ ನೀವು? ದಯವಿಟ್ಟು ಕಳ್ಸಕ್ಕ ಪಾಪ. ನಮ್ಮ ಚಿಕ್ಕಮ್ಮವ್ರು ಎಷ್ಟು ಸಂತೋಷವಾಗಿದ್ದಾರೆ. ಈಗ ಏನಾದ್ರೂ ಇವ್ರು ಬರಲಿಲ್ಲ ಅಂತಂದ್ರೆ ಮತ್ತೆ ಬೇಜಾರು ಮಾಡ್ಕೊಂತಾರೆ, ಅದಕ್ಕೆ.
ನಿಮ್ಗೆ ಚಿಕ್ಕಮ್ಮ ಆಗಿರ್ಬೋದು, ಅದೇ ಈ ಮನೆ ಸೊಸೆ ಅವಳು. ಹಾ, ಈ ಮನೆ ಮರ್ಯಾದೆ ತೆಗೆದು ಹೋಗಿದ್ದಾಳೆ. ಹಂಗಿದ್ಮೇಲೆ ಅವಳಾಗಿ ಅವಳು ಹೋದ್ಮೇಲೆ ಅವಳಾಗಿ ಅವಳೇ ಬರ್ಬೇಕು. ನಾವೇನೇನು ಅವಳೇನು ಮನೆ ಬಿಟ್ಟು ಹೋಗಮ್ಮ ಅಂತಾನು ಹೇಳಿಲ್ಲ. ಹಾ, ನಾನು ಹೋಗ್ತೀನಿ ಅಂತಾನ ಅವಳೇ ಹೋಗಿರೋದು. ನಮ್ಮ ಅಪ್ಪ ಸಾವುಕಾರ ನನ್ನ ನೋಡ್ಕೊಂಬ ಆಗುತ್ತೆ, ನಾವೇನು ನಿಮ್ಮ ಅವಶ್ಯಕತೆ ಏನು ಇಲ್ಲ, ನನ್ನ ಗಂಡನೇ ಬೇಕಾಗಿಲ್ಲ, ಗಂಡನ ಮನೇನು ಬೇಡ ಅಂತ ಹೋಗಿದ್ದಾಳೆ. ಹಾ,
ಹೌದು ತಿಪ್ಪಣ್ಣ, ನಾವಂತೂ ಬರಲ್ಲ ಅಲ್ಲಿಗೆ. ಅವಳಿಗೆ ಅವಳೇ ಇಲ್ಲಿಗೆ ಬಂದ್ರೆ ನಾವೇನೇನು ಬಿಡ್ಕಮಲ್ಲ ಅಂತನ ಮನೆಯಿಂದ ಆಚೆಗೇನು ಕೂರ್ಸಲ್ಲ. ಬೇಕಂದ್ರೆ ನಮ್ಮ ಅತ್ತೆಗೆ ಹೇಳ್ಬಿಡ್ರಿ, ಅತ್ತೆನೂ ಮಾವನ ಬಂದು ಬಿಟ್ಟು ಹೋಗ್ಲಿ. ಹೌದಾ, ಸರಿ. ಇಷ್ಟು ಹೇಳಿದ್ಮೇಲೆ ನಾನಿನ್ನೇನು ಮಾಡೋಕ್ಕಾಗುತ್ತೆ? ನಾನು ಹೇಳೋವಷ್ಟು ಹೇಳ್ದೆ, ನೀವು ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಹೋಗ್ತೀನಿ ನಾನು. ನನಗೇನು, ನೀವೇನು ಹೇಳಿದ್ರೆ ಅದನ್ನ ಹೋಗಿ ಸಾವುಕಾರರಿಗೆ ಹೇಳ್ತೀನಿ ಅಷ್ಟೇನೆ. ಹಾಂ, ಇನ್ನೊಂದ್ಸಲ ಯೋಚನೆ ಮಾಡ್ರಿ. ಇನ್ನೊಂದ್ಸಲ ಮತ್ತೊಂದ್ಸಲ ಯೋಚನೆ ಮಾಡೋಕ್ಕೆ ಏನೂ ಇಲ್ಲ. ಇದೇ ನಮ್ಮ ಕೊನೆ ಮಾತು. ಹಾಂ, ಹೋಗು, ಹಂಗಂತಾನೆ ಹೇಳು. ಅವ್ರು ಬರಲ್ಲ ಅಂದ್ರು ನೀವೇ ಹೋಗ್ಬೇಕಂತೆ ಅಂತಾನೆ. ಸರಿ, ಇಷ್ಟು ಹೇಳಿದ್ಮೇಲೆ ನಾನಿನ್ನೇನು ಹೇಳೋಣ, ಹೋಗ್ತೀನಿ ನಾನು. ಅಲ್ಲ, ನಮ್ಮ ಸಾವುಕಾರರು ಅಳಿಯಗೆ ಏನೂ ಇಲ್ಲ, ದುಡಿಮೆ ಇಲ್ಲ ಅಂತೇಳಿ ಟ್ಯಾಕ್ಟ್ರಿ ಕೊಡ್ಸಿರು. ಕೇಳ್ದಂಗೆಲ್ಲ ದುಡ್ಡು ಕೊಡ್ತಿದ್ರು ಅಳಿಯ ಅಳಿಯ ಅಂತಾನೆ. ಆದ್ರೆ ಅದೊಂದಿಷ್ಟು ನೆನೆಸ್ಕೊಂಬದಲ್ಲೇನೆ ನೋಡ್ದ, ಬರಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ಅವಮಾನ ಮಾಡ್ಬಿಟ್ರು. ನಮ್ಮ ಚಿಕ್ಕಮ್ಮರಾಗಕ್ಕೆ ಇವ್ರ ಹತ್ರ ಸಹಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇನ್ಯಾರಾದ್ರೂ ಆಗಿದ್ರೆ ಏನೂ ಇಲ್ಲ, ಇಷ್ಟೊತ್ತಿಗೆ ಏನ್ ಮಾಡ್ತಿದ್ರೋ ಏನೋ.
ನೀನೇನ್ ಹೆದರ್ಕ ಬೇಡ, ನಡಿ ಗೌರಿ, ನಾನಿದ್ದೀನಿ. ನಮ್ಮ ಅಣ್ಣ ಇನ್ನ ಬರಕ್ ಹೇಳಿದೀನಿ, ಬರ್ತಾನೆ.
ಗೌರಿ, ಇವಳು ಸೇಳಿ ಅಲ್ವಾ?
ಹೇಳಿನ ಇವಳು ನಿನಗ್ ಗೊತ್ತಾ ತಿಪ್ಪೆ?
ಹೌದು, ಸಾಕಮ್ಮನ ಮನೆಗೆ ಸಾಕಮ್ಮಗ್ ನಿಧಿ ಸಿಕ್ಕಿ ಸಾವುಕಾತಿ ಆಗಿದ್ಲಲ್ಲ, ಆ ಮನೆಗೆ ಮನೆ ಕೆಲ್ಸಕ್ಕಂತೇಳಿ ಬಂದು ಸೇರ್ಕೊಂಡು ಮನೆಯಲ್ಲೆಲ್ಲ ದೋಚ್ಕೊಂಡು ಹೋದಳು ಇವಳೇನೆ. ಇವಳಂಗೆ ನಿನ್ ಜೊತೆಗೆ? ಹಾ.
ಅಂದ್ರೆ ಇವಳೇನಾ ಸಾಕಮ್ಮ ಮನೆ ದೋಚ್ಕೊಂಡು ಹೋಗಿದ್ದು? ಅಯ್ಯೋ, ಮತ್ತೆ ಅವತ್ ಕೇಳಿದ್ರೆ ನಾನಲ್ಲ ಅದು ಅಂತ ಹೇಳಿದ್ಲು.
ಅಯ್ಯೋ, ಇವಳೇನೆ. ಏನ್ ಸೇಳಿ, ಈ ಗೌರಿ ಹತ್ರ ಸೇರ್ಕೊಂಡು ಇಲ್ಲಿ ಏನ್ ಕದಿಯಕ್ ಬಂದಿದ್ಯಾ? ಹಾ, ನೀನ್ ಯಾಕೆ ಈ ಊರಿಗೆ ಬಂದಿದ್ಯಾ? ನಿನ್ಗೂ ಗೌರಿಗೂ ಹೆಂಗೆ? ಹಾ?
ಅದು ಇಲ್ಲೇ ಇರೋದು ಇವ್ರ ಅಕ್ಕಯ್ಯರ ಮನೆ ಸಾವಿತ್ರಿ ಅಂತನ. ನಾನು ಇವಾಗ ಅಲ್ಲೇ ಇದ್ದೀನಿ, ಅದಕ್ಕೆ ಪರಿಚಯ ಅಷ್ಟೇನೆ.
ಏನ್ ಸೇಳಿ, ಅಲ್ಲ ಜೈಲಿಗೆ ಹೋಗಿದ್ದಲ್ಲ, ಜೈಲಿಂದ ಯಾವಾಗ ಬಿಡುಗಡೆ ಆದೆ? ಹಾ, ನಿಂದ್ ಯಾವಾಗ್ಲೂ ಇದೇ ಉದ್ಯೋಗನ ಕಳ್ತನ ಮಾಡ್ಕೊಂಡು ಜೀವನ ಮಾಡೋದು. ಇಲ್ಲಿ ನಿಮ್ಮ ಅಕ್ಕ ಐತಾ?
ನಿಮ್ಗೆ ಯಾಕೆ ಅದೆಲ್ಲನ? ನೀವ್ ಏನಕ್ಕೆ ಬಂದಿದ್ದೀರೋ ಆ ಕೆಲಸ ಮುಗಿಸ್ಕೊಂಡು ಹೋಗ್ರಿ, ನಮ್ ಸುದ್ದಿ ಬೇಕಾಗಿಲ್ಲ ನಿಮಗೆ. ಹಾ, ನಾನೇನೇನು ನಿಮ್ಮ ಮನೆಗೇನು ಕಳ್ತನ ಮಾಡಿಲ್ಲ. ಕಳ್ತನ ಮಾಡಿದ್ರು ಆಲೇನೆ ಎಲ್ಲನ ಅದನ್ನ ಪೊಲೀಸ್ನವ್ರಿಗೆ ಕೊಟ್ಬಿಟ್ಟಿದೀವಿ. ಹಾ.
ಗೌರಿ, ನೀನು ಇವಳ ಜೊತೆ ಮಾತ್ರ ಸೇರಕ್ ಹೋಗ್ಬೇಡ. ಹಾ, ಆಮೇಲೆ ಇವಳ ಬುದ್ಧಿನಿ ನಿನಗೂ ಬಂದ್ಬಿಡುತ್ತೆ. ಇವಳು ಸರಿ ಇಲ್ಲ, ಮನೆಯಾಳಿ.
ಹಂಗೇನು ಇಲ್ಲ. ಅಲ್ಲ, ನನ್ನ ಗಂಡನ ಮನೆಯವರು ಜಗಳ ಮಾಡಿ ನನ್ನ ಮನೆ ಬಿಟ್ಟು ಕಳ್ಸ್ಯಾರಲ್ಲ, ನನಗೆ ಸಹಾಯ ಮಾಡ್ತಾ ಇರೋದು ಇವಳು, ಇವಳ ಅಕ್ಕಯ್ಯನೇ. ಇವ್ರ ಅಕ್ಕಯ್ಯರ ಮನೆಗೆ ನಾನಿರೋದು ಇವಾಗ. ಹಾ.
ಅಂದ್ರೆ ನೀನು ಗಂಡನ್ ಬಿಟ್ಟು ಇವಾಗ ಬೇರೆ ಮನೆಯಾಗಿದೀಯಾ? ಹಾ, ಗಂಡನ್ ಜೊತೆಗಿಲ್ವಾ?
ಇಲ್ಲ, ನನ್ನ ಗಂಡ ಆಮೇಲೆ ನಮ್ಮ ಅತ್ತೆ ಎಲ್ಲಾರು ಸೇರ್ಕೊಂಡು ಮನೆ ಬಿಟ್ಟು ಕಳ್ಸಿದಾರೆ. ಅದಕ್ಕೆ ನಾನು ಬೇರೆ ಮನೆ ಮಾಡ್ಕೊಂಡು ಅಲ್ಲಿದ್ದೀನಿ ಸಾವಿತ್ರಿ ಜೊತೆಗೆ. ಹಾ.
ಹೋಗಿ ಹೋಗಿ ನೀನು ಇಂಥರ್ ಜೊತೆಗಿದೆಯಲ್ಲ ಗೌರಿ. ಓ, ತವ್ರ ಮನೆಗಾದ್ರೂ ಹೋಗ್ಬೋದಿತ್ತಲ್ಲ. ಹಾ, ಅಲ್ಲಿಗೆ ಬಂದಿದ್ರೆ ನಿಮ್ಮ ಅಣ್ಣ ಯಾತಿಗೆ ತಗಾದ್ರು ಹೇಳಿ ಏನ್ ಸಮಸ್ಯೆ ಆಯ್ತು ಅದನ್ನ ಬಗೆಹರಿಸ್ಕೋಬೋದಾಯ್ತಲ್ಲ. ಹಿಂಗ್ಯಾಕೆ ಇವ್ರ ಜೊತೆಗೆಲ್ಲ ಕಳ್ಳರ ಜೊತೆಗೆಲ್ಲ ಸೇರ್ಕೊಂಡಿದ್ಯಾ ನೀನು?
ಯೋಯ್, ಸುಮ್ಮನೆ ಹೋಗತ್ ಕಲ್ತ್ಕ. ಏನು ಕಳ್ರು ಗಿಲ್ರು ಅಂತ ಇದೆಯಲ್ಲ, ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲ್ತ್ಕ. ನಾನೇನೇನು ನಿಮ್ಮ ಮನೆಗೆ ಏನೇನು ಕಳ್ತನ ಮಾಡಕ್ ಬಂದಿದ್ನ? ಹಾ, ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗತ್ ಕಲ್ತ್ಕ. ಗೌರಿ, ಇವನ್ ಯಾವ ಇವನು, ಇವನ್ ಮಾತು ಕೇಳಕ್ ಹೋಗ್ಬೇಡ, ಬಾ ಸುಮ್ಮನೆ. ಹಾ ತಿಪ್ಪೆ, ಸುಮ್ಮನೆ ಹೋಗು. ಕಳ್ತನ ಮಾಡೋದೆಲ್ಲ ನಾ ಬಿಟ್ಟವಳಂತ ಇವಾಗ. ಹಾ, ಇವಳು ಇರೋದ್ಕೆ ನಾನು ಧೈರ್ಯವಾಗಿ ಇವತ್ತು ಜೀವನ ಮಾಡ್ತಾ ಇದ್ದೀನಿ. ನನ್ನ ಗಂಡನ ಮನೆಯವರು ಮನೆ ಬಿಟ್ಟು ಕಳ್ಸಿದ್ರು. ಹಾ.
ಏನಮ್ಮ, ನಾವು ಹೇಳೋದು ಹೇಳ್ತೀವಿ, ಮುಂದೆ ಏನಾಗುತ್ತೋ ಏನೋ, ನಿನ್ನಿಷ್ಟ. ಹಾ, ಅಲ್ಲ, ನಿಮ್ಮ ಅಮ್ಮನಿಗೂ ನಿಮ್ಮ ಅಣ್ಣನಿಗೂ ಗೊತ್ತಾ ಈ ವಿಷಯ, ನೀನು ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡಿರೋದು?
ಗೊತ್ತೋ ಗೊತ್ತಿಲ್ವೋ ಯಾರಿಗ್ ಗೊತ್ತು? ಯಾರನ್ನ ಹೋಗಿ ಹೇಳೋರ ಏನೋ ನಮ್ಮೂರಾರು. ಹಾ, ನನಗಂತೂ ಗೊತ್ತಿಲ್ಲ, ನಾನೇನ್ ಹೇಳಕ್ ಹೋಗಿಲ್ಲ. ಈ ಸರಿನ ನಾನು ತವ್ರ ಮನೆಗೂ ಹೋಗಿಲ್ಲ. ಯಾಕೆ ಸುಮ್ಮನೆ ಅವ್ರ ತಗೋ ಮಾತು, ನಮ್ಮ ಅತ್ತಿಗೆ ತಗೋ, ನಮ್ಮ ಅಣ್ಣನ್ ತಗೋ ಅಂತನ ಹೋಗ್ಲಿಲ್ಲ, ಇಲ್ಲೇ ಇದ್ದೀನಿ. ಹಾ, ನನ್ನ ಗಂಡಗೆ ಬುದ್ಧಿ ಕಲಿಸ್ತೆ ಬಿಡಲ್ಲ ನಾನು. ಹಾ, ನನ್ನ ಜೊತೆಗೆ ಸೇಳಿ ಇದ್ದಾಳೆ, ಅವ್ರ ಅಣ್ಣ ಇದ್ದಾನೆ, ಸಾವಿತ್ರಿ ಇದ್ದಾಳೆ, ಎಲ್ಲರೂ ಇದ್ದಾರೆ. ಹೋಗು ನೀನು, ಯಾಕೆ ಬಂದಿದ್ದೆ?
ಏನೂ ಇಲ್ಲ, ಅದು ನಮ್ಮ ಚಿಕ್ಕಮ್ಮರು ನೇತ್ರಮ್ಮರು ಈಗ ಬಸ್ರಿ ಆಗಿದ್ದಾರೆ. ಅದಕ್ಕೆ ಅದನ್ನ ಗಿರೀಶ್ ಅಣ್ಣಗೆ ಹೇಳಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಸಾವ್ಕಾರ ಹೇಳಿ ಕಳ್ಸಿದ್ರು ಕರ್ಕೊಂಬರೋಗು ಅಂತನ. ಆದ್ರೆ ಅವ್ರು ಬರಲ್ಲ, ಅವ್ರನ್ನೇ ಇಲ್ಲಿಗೆ ಬರಕ್ಕೆ ಹೇಳು ಅಂತನ ಹೇಳ್ಬಿಟ್ರು.
ನೇತ್ರ ತಾಯಿ ಆಗ್ತಿದ್ದಾಳ?
ಹೌದು, ಈ ವಿಷಯನೇ ಹೇಳೋಗಣ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅವ್ರು ಯಾಕೋ ಬರಲ್ಲ ಅಂದ್ಬಿಟ್ರು, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ, ಬರ್ತೀನಿ ನಾನು.
ಸರಿ ಆಯ್ತು ಹೋಗು. ಏನ್ ಹೇಳಿ ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ದೆ ಅವತ್ತು? ಹಾ, ನೀನೇನ್ ಹಂಗಾರೆ ಸಾಕಮ್ಮನ ಮನೆ ದೋಚ್ಕೊಂಡ್ ಬಂದಿದ್ದು? ಅದು ಗೌರಿ, ನಡಿ, ಅದನ್ನ ಮಂತಕ್ ಹೋಗಿ ಮಾತಾಡೋಣ. ಈಗ ಯಾಕೆ? ಸರಿ ಆಯ್ತು ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.